ಮಾಜಿ ಮುಖ್ಯಮಂತ್ರಿಗಳು ಹಿರಿಯ ರಾಜಕೀಯ ರಾಜಕೀಯ ಮುತ್ಸದ್ದಿಗಳಾದಂಥ ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು ಇವತ್ತು ನಿಧನ ಆಗಿರ್ತಕ್ಕಂಥವ್ರು ನಿಜ ಕೂಡ ಸುದ್ದಿ ಇವತ್ತು ಬೆಂಗಳೂರು ನಗರವನ್ನು ಇಷ್ಟೊಂದು ಅಭಿವೃದ್ಧಿ ಪಡಿಸ್ಲಿಕ್ಕೆ ಯಾರಪ್ಪ ಕಾರಣಕರ್ತರು ಅಂದರೆ ಎಲ್ ಕೆ ಎಸ್ ಎಂ ಕೃಷ್ಣ ಕಾರಣಕರ್ತರು ಇವತ್ತು ಐ ಟಿ ಟಿ ಸಿಟಿ ಏನಾದರೂ ಆಗಿದೆ ಅಂದರೆ ಅದಕ್ಕೆ ಸನ್ಮಾನ್ಯ ಎಸ್ ಎಂ ಅವರು ಕಾರಣಕರ್ತರು ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ ಇವತ್ತು ಎಸ್ ಎಂ ಅವರ ನಿಧನದಿಂದ ಈ ರಾಜ್ಯಕ್ಕೆ ತುಂಬಾಗದಂತ ನಷ್ಟ ಆಗಿದೆ ಭಗವಂತ ಕುಟುಂಬಕ್ಕೆ ಶಕ್ತಿಯನ್ನು ಪಡಿಸುವಂಥ ಶಕ್ತಿಯನ್ನು ನೀಡಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ಇವತ್ತು ಸದನವು ಕೂಡ ಎಲ್ಲ ಕಡೆ ಮುಂದೂಡುವಂಥ ಒಂದು ನಿರ್ಣಯವನ್ನು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅಧ್ಯಕ್ಷರಿಗೆ ಮನವಿಯನ್ನು ಮಾಡಿ ಅವರ ಅಂತ್ಯಕ್ರಿಯೆಯಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಳ್ಳಬೇಕು ಅಂತೇಳಿ ನಮಗೆ ಎಲ್ಲರೂ ಕೂಡ ಇದಿದೆ ಹಾಗಾಗಿ ನಾನು ಮನೆ ಅಧ್ಯಕ್ಷರಲ್ಲಿ ಮನವಿ ಮಾಡ್ತೇನೆ ಸದನವನ್ನು ಮುಂದೂಡಿ ಅವರ ಅಂತ್ಯಕ್ರಿಯೆಗೆ ನಮ್ಮೆಲ್ಲರೂ ಕೂಡ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ನಾನು ಅಧ್ಯಕ್ಷರಲ್ಲಿ ಮನವಿ ಮಾಡ್ತೇನೆ ಇದು ನಿಜವಾಗ್ ಕೂಡ ವ್ಯಕ್ತಿಯ ಆಘಾತ ಸುದ್ದಿಯಾಗಿದೆ ಅವರು ನನಗೆ ರಾಜಕೀಯ ಒಂದು ಇದು ಇದು ಕೊಟ್ಟಂಥವರು ಯಾಕಂದರೆ ಎರಡು ಸಾವಿರದ ಹದಿಮೂರರ ಚುನಾವಣೆಯಲ್ಲಿ ಎಸ್ ಎಂ ಕೃಷ್ಣ ಅವರು ನನ್ನ ಪರವಾಗಿ ಚುನಾವಣೆಯಲ್ಲಿ ಪ್ರಚಾರ ಮಾಡಲಿಕ್ಕೆ ಸುಮಾರು ಎಂಟು ಗಂಟೆ ಸಮಯದಲ್ಲಿ ಬಂದು ಬೈರ್ತಿಯವರು ಇಷ್ಟು ದಿವಸ ರಾಜಕಾರಣದಲ್ಲಿ ಯಾವುದನ್ನು ಕೂಡ ಬಯಸಲಿಲ್ಲ ಇವತ್ತು ಒಂದು ಅವಕಾಶ ಸಿಕ್ಕಿದೆ ಅವ್ರಿಗೆ ಕೃಷ್ಣರಾಜಪುರ ಕ್ಷೇತ್ರದ ಜನತೆ ಆಶೀರ್ವಾದ ಮಾಡಬೇಕಂತೇಳಿ ನನ್ನ ಪರವಾಗಿ ವಿಧಾನಸಭಾ ಚುನಾವಣೆಯಲ್ಲಿ ಪ್ರಚಾರವನ್ನು ಮಾಡತಕ್ಕಂಥದ್ದು ಮರಲಿಕ್ಕೆ ಸಾಧ್ಯ ಅಲ್ಲ ಒಬ್ಬ ಒಬ್ಬಿಮಂತ ನಾಯಕ ಅಪ್ರತಿಮ ನಾಯಕ ಹಿರಿಯ ಮುತ್ಸದಿಯನ್ನ ನಾವು ಇವತ್ತು ಕಳ್ಕೊಂಡಿದ್ದೀವಿ ಇದು ಕೂಡ ಬಡವರಾಗಿದ್ದ ಮಾತ್ರ